ಪಂಚ ಪಾಂಡವರು ಸೇವಾ ಸಮಿತಿ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ಲೇಖನಿ ವಿತರಣೆ. ಕೋಲಾರ ತಾಲೂಕಿನ ವಾನರಾಸಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪಂಚ ಪಾಂಡವರು ಸೇವಾ ಸಮಿತಿ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ ಲೇಖನಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಕೋಲಾರ ಮಹಿಳಾ ಘಟಕ ಸರ್ಕಲ್ ಇನ್ಸ್ಪೆಕ್ಟರ್ ಶಂಕರಾಚಾರ್ಯರವರು ಸಸಿ ನೆಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಸರ್ಕಾರವು ನೀಡುವ ಎಲ್ಲ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಉತ್ತಮ ಶಿಕ್ಷಣ ಪಡೆದು ಸಮಾಜದಲ್ಲಿ ಮಾದರಿ ವ್ಯಕ್ತಿಯಾಗಿ ಬದುಕು ರೂಪಿಸಿಕೊಳ್ಳಬೇಕು. ರಾಜ್ಯದ ಬಹುತೇಕ ಐಎಎಸ್ ಹಾಗೂ ಐಪಿಎಸ್ ಅಧಿಕಾರಿಗಳು ತಮ್ಮ ಶಿಕ್ಷಣವನ್ನು ಸರ್ಕಾರಿ ಶಾಲೆಯಲ್ಲಿ ಮಾಡಿದವರಾಗಿದ್ದಾರೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಸರ್ಕಾರಿ ಶಾಲೆಗಳು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸೌಲಭ್ಯಗಳನ್ನು ನೀಡಿ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ರೂಪಿಸುತ್ತಿವೆ. ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಕಲಿಯಲು ಹೆಮ್ಮೆ ಪಡಬೇಕು. ಶಿಕ್ಷಕರು ಕಲಿಸಿದ ಪಾಠವನ್ನು ಬದುಕಿನುದ್ದಕ್ಕೂ ಮರೆಯದೆ ಜೀವನದಲ್ಲಿ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪಂಚ ಪಾಂಡವರು ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ನಾಗೇಶ್, ಸಂಸ್ಥಾಪಕರಾದ ರಾಮಾಚಾರಿ, ಉಪಾಧ್ಯಕ್ಷರಾದ ಯಶವಂತ, ನಗರ ಅಧ್ಯಕ್ಷ ಅರುಣ, ಜಿಲ್ಲಾ ಉಪಾಧ್ಯಕ್ಷ ಕಾಂತರಾಜ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಂಜಿತ್ ಸೇರಿದಂತೆ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು.
ಇದೇ ಸರ್ಕಾರಿ ಶಾಲೆಯಲ್ಲಿ ಓದಂತು ಅಂದರೆ, ಇದೇ ಅಂದರೆ ನಾವು ಬೆಂಗಳೂರಿನ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿದಂಥವ್ರು. ಇವತ್ತು ಕೂಡ ನಾವೆಲ್ಲ ನೋಡಿದಾಗ ಸರ್ಕಾರಿ ಶಾಲೆಗಳಲ್ಲಿ ಓದಿದಂಥ ವಿದ್ಯಾರ್ಥಿಗಳೇ ಮುಂದು. ನಮ್ಮಲ್ಲಿರುವಂಥ ಎಲ್ಲ IAS officers ಇರ್ಬೋದು, IPS officers ಇರ್ಬೋದು, ತುಂಬ ಉನ್ನತ ಮಟ್ಟದಲ್ಲಿರುವಂಥ ಎಲ್ಲ ಅಧಿಕಾರಿಗಳು ನಾವು ಬಂದಿರೋದೆಲ್ಲ ಕೂಡ ನಾವು ಸರ್ಕಾರಿ ಶಾಲೆಗಳಿಂದಲೇ. ಕಾನ್ವೆಂಟ್ ಸ್ಕೂಲ್ಸ್ಗಳಲ್ಲಿ ಬಂದಿರುವಂಥವ್ರು ಅವರೇ ಬೇರೆ ಥರ ಪ್ಯಾಟರ್ನ್ಸ್ ಇರ್ತಾರೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿರೋದೇ ನಾವುಗಳು ಏನು ಒಂದು ಸಮಾಜಕ್ಕೆ ಏನು ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಸ್ಟಾರ್ಟ್ ಆಗೋದೇ ನಮ್ಮದು ಸರ್ಕಾರಿ ಶಾಲೆಗಳಿಂದ. ಇದಾಗಿ ನಿಮಗೂ ಕೂಡ ನಮ್ಮಂತೆಯೇ ಅಥವಾ ನಮ್ಮ ಸ್ನೇಹಿತರಂತೆಯೇ ಆಗಬೇಕು ಅಂತ ಇಷ್ಟ ಇದೆಯಲ್ವಾ? ಗುಡ್. ಆದರೆ ಮಕ್ಕಳು ನೀವು ಈಗಿನಿಂದನೇ ಶಿಸ್ತನ್ನು ಕಲಿಬೇಕು. ಶಿಸ್ತು ಶಾಲೆಯಿಂದ ಮೊದಲು ನಿಮ್ಗೆ ಏನು ಬರ್ತೀರಾ ಶಾಲೆಗೆ ಓದೋದಕ್ಕೆ? ನಿಮ್ಮ ತಂದೆ ತಾಯಿ ಏನು ಕಳಿಸ್ಕೊಟ್ಟಿದ್ದಾರೆ? ಓದಬೇಕು. ಓದಿ ನಾವು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಏನಾಗುತ್ತೆ, ನಾವು ಒಳ್ಳೆ ಉನ್ನತ ಹುದ್ದೆಗೆ ಹೋಗ್ತೀವಿ. ಅಷ್ಟೇ ನಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿ ನಿಭಾಯಿಸಿದ್ರೆ ಅಷ್ಟೇ ಸಾಕು. ಓಕೆ, thank you ಮಕ್ಕಳು, ನಮಸ್ಕಾರ.